ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ 7 ಗಂಟೆ ಆಗೈತೆ ನೋಡ್ರಿ. ನಾಷ್ಟಕ್ಕೆ ದೋಸೆ ಮತ್ತು ಬಟಾಟಿ ಪಲ್ಯ, ಮೊಸರು ಒಗ್ಗರಣೆ ರೆಡಿ ಮಾಡ್ಕೋಬೇಕ್ರಿ. ಇವತ್ತು ನಾನು ಕಲರ್ಫುಲ್ ದೋಸೆನ ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಮತ್ತು ಒಗ್ಗರಣೆನೂ ಅಂದ್ರೆ ಮೊಸರು ಒಗ್ಗರಣೆ ಯಾವ ರೀತಿ ಮಾಡ್ತೀನಿ ಅಂತೇಳಿ ಶೇರ್ ಮಾಡ್ಕೊತೀನಿ ರೀ. ಅಂದ್ರೆ ಒಂದೇ ಒಗ್ಗರಣೆ ಮಾಡಿಬಿಟ್ಟು ಅದ್ರೊಳಗೆ ಪಲ್ಯನೂ ಮಾಡ್ತೀನಿ ಮತ್ತು ಮೊಸರು ಒಗ್ಗರಣೆನೂ ಮಾಡ್ಕೊತೀನಿ ರೀ. ಸಿಂಪಲಾಗಿ ಬೆಳಗ್ಗೆ ಎದ್ದ ಕೂಡಲೇ ಈ ರೀತಿ ಮಾಡಿಬಿಟ್ರೆ ನಾಷ್ಟದ ಕೆಲಸನೂ ಜಲ್ದಿ ಮುಗಿತೈತೆ ರೀ. ಟೈಮ್ನೂ ಜಾಸ್ತಿ ಬೇಕಾಗಿಲ್ಲ. ಅಂದ್ರೆ ಒಂದ್ರೊಳಗನೆ ಎರಡು ಮಾಡಿಬಿಟ್ರೆ ಜಲ್ದಿ ಆಗುತ್ತಲ್ಲ ಯಾವುದಾಗಲಿ ಕೆಲಸ ರೀ. ಈಗ ಬಟಾಟಿ ಪಲ್ಯ ಮಾಡ್ಬೇಕಂತೇಳಿ ಬೆಳಗ್ಗೆನೆ ಜಳಕಕ್ಕೆ ಹೋಗೋಕ್ಕಿಂತ ಮುಂಚೆನೇ ಬಟಾಟಿನ ಕುದ್ಸಾಕಿಟ್ಟು ಹೋಗಿದ್ದೆ ರೀ. ಬಟಾಟಿನೂ ಕುದ್ದಿದ್ದು ಈಗ ಫಸ್ಟಿಗೆ ಬಟಾಟಿ ಎಲ್ಲ ಸುಲ್ಕೊಂಡು ಇಟ್ಕೊಂಡ್ಬಿಡ್ತೀನಿ ರೀ. ನಿನ್ನೆನೇ ಮನು ಇದ್ರೆ ಅಕ್ಕಿ ರುಬ್ಬಿ ಇಟ್ಟಿದ್ದಲ್ರಿ. ನಾನು ದೋಸೆ ಮಾಡಬೇಕಾದ್ರೆ ಅಕ್ಕಿ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ, ಅವಲಕ್ಕಿನ ಹಾಕಿಬಿಟ್ಟು ನೆನೆಸಿಟ್ಟು ರುಬ್ಕೊತೀನಿ ರೀ. ಹಿಂದಿನ ದಿವಸನ ರುಬ್ಬಿಟ್ಟು ಇಟ್ಟಿದ್ದೀನಿ. ಆಲ್ರೆಡಿ ನಾನು ಯಾವ ರೀತಿ ಅಕ್ಕಿನ ರುಬ್ಕೊಂತೀನಿ ಅಂತೇಳಿ ಹಳೆ ವಿಡಿಯೋದೊಳಗೆ ಅಪ್ಲೋಡ್ ಮಾಡಿದ್ದೀನಿ ರೀ. ನೀವು ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಒಂದ್ಸಲ ಚೆಕ್ ಮಾಡ್ಬೋದು. ಸಿಂಪಲ್ಲಾಗಿ ಮಾಡೋದ್ರಿ, ಜಾಸ್ತಿ ಏನು ಅದಕ್ಕೆ ಇಂಗ್ರೀಡಿಯೆಂಟ್ಸನ್ನ ಹಾಕಲ್ಲ. ಅಂದ್ರೆ ಎಲ್ಲರೂ ಏನು ಹಾಕ್ತಾರೆ ಅದಷ್ಟು ಹಾಕೋದು. ಈಗ ಫಸ್ಟಿಗಿದ್ರೆ ಪಾಲಕ್ಕನ ಬೆನ್ಸ್ಕೊಂಡು ಇಟ್ಕೊತೀನಿ ರೀ. ಆಚೆ ಕಡೆ ಅದಕ್ಕಂತ ನೀರು ಕಾಸಕ್ಕೆ ಇಟ್ಟಿದ್ದೀನಿ. ಈ ಕಡೆ ಒಗ್ಗರಣೆನೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅಂದ್ರೆ ಬಟಾಟಿ ಪಲ್ಯ ಮತ್ತು ಮೊಸರು ಒಗ್ಗರಣೆಗೆ ಒಗ್ಗರಣೆ ರೆಡಿ ಮಾಡ್ಕೋಬೇಕಲ್ರಿ. ಹೀಗಾಗಿ ಒಗ್ಗರಣೆ ಮಾಡೋಕೆ ಒಂದು ಬಾಣಲಿ ಕಾಸಕ್ಕೆ ಇಟ್ಬಿಟ್ಟು ಒಂದು 3-4 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಅಂದರೆ ಎರಡು ಮಾಡ್ಕೋಬೇಕಲ್ರಿ, ಅದಕ್ಕಾಗಿ 3-4 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು 2 ಚಮಚದಷ್ಟು ಉದ್ದಿನ ಬ್ಯಾಳೆ ಮತ್ತು ಒಂದು ಸ್ವಲ್ಪ ಸಾಸ್ವಿನ ಹಾಕಿದ್ದೀನಿ. ಸಾಸ್ವೆ ಮತ್ತು ಉದ್ದಿನ ಬೇಳೆ ಸ್ವಲ್ಪ ಫ್ರೈ ಆಗಬೇಕು. ಅಂದ್ರೆ ಉದ್ದಿನ ಬೇಳೆ ಸ್ವಲ್ಪ ಲೈಟಾಗಿ ಕೆಂಪು ಆಗ್ಬೇಕ್ರಿ, ಅಷ್ಟು ತನಕ ಹುರ್ಕೋಬೇಕಾಗುತ್ತೆ. ಅದಕ್ಕಾಗಿ ಫಸ್ಟಿಗೆ ಸ್ವಲ್ಪ ಸಾಸ್ವೆ ಮತ್ತು ಉದ್ದಿನ ಬೇಳೆ ಹಾಕಿಬಿಟ್ಟು ಆಮೇಲೆ ಜೀರಿಗೆ ಮತ್ತು ಸ್ವಲ್ಪ ಎಳ್ಳು ಹಾಕಿದ್ದೀನಿ ರೀ. ಮತ್ತು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಮತ್ತು ಕಟ್ ಮಾಡಿದ್ದ ಉಳ್ಳಾಗಡ್ಡಿ ರೀ. ಈ ರೀತಿ ನೀವು ಸಣ್ಣಗೆ ಆದರೂ ಉದ್ದುದಾಗಿ ಕಟ್ ಮಾಡ್ಕೋಬೋದು. ಈ ರೀತಿ ಇಷ್ಟ ಇಲ್ಲ ಅಂದ್ರೆ ನೀವು ನಾವು ಡೈಲಿ ಉಪ್ಪಿಟ್ಟು ಹಾಕ್ತೀವಲ್ಲ ಆ ರೀತಿ ಆದರೂ ಕಟ್ ಮಾಡ್ಕೋಬೋದು. ಈಗ ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೋಬೇಕಾಗುತ್ತೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕು. ಈ ಕಡೆ ಏನು ನೀರು ಕಾಸಕ್ಕೆ ಇಟ್ಟಿದ್ದೆ ಅಂದರೆ ಅದಕ್ಕೆ ಒಂದೆರಡು ಸೂಡಷ್ಟು ಪಾಲಕ್ ಹಾಕಿಬಿಟ್ಟು ಬೆನ್ಸಕ್ಕೆ ಇಟ್ಟಿದ್ದೀನಿ. ನೀವು ಈ ರೀತಿ ಅಡ್ವಾನ್ಸ್ ಮಾಡಿ ಇಟ್ಕೊಂಡ್ರೂ ನಡಿತೈತ್ರಿ. ಅಂದ್ರೆ ಹಿಂದಿನ ದಿವಸ ನೀವು ಬೆನ್ಸ್ಬಿಟ್ಟು ಫ್ರಿಜ್ ಒಳಗೆ ಎತ್ತಿಟ್ಕೊಂಡ್ಬಿಟ್ರೆ ಅದು ನೀವು ಬೆಳಗ್ಗೆ ರುಬ್ಬಿಟ್ಟು ಯೂಸ್ ಮಾಡ್ಕೋಬೋದು. ಈಗ ನಾನು ಬಿಸಿನೀರೊಳಗೆ ಒಂದು 2 ಕಟ್ಟಷ್ಟು ಅಂದರೆ 2 ಸೂಡಷ್ಟು ಪಾಲಕ್ ಹಾಕಿ ಜಸ್ಟ್ ಅದು ಪಾಲಕ್ ಏನೈತಲ್ರಿ ಮೆತ್ತಗಾಗಬೇಕು, ಜಾಸ್ತಿ ಕುದಿಸ್ಕೊಳಕ್ಕೆ ಹೋಗಬಾರ್ದು. ಜಸ್ಟ್ ಅದು ಮೆತ್ತಗಾದ ಕೂಡಲೇ ತೆಗೆದ್ಬಿಟ್ಟು ತಣ್ಣೀರಿಗೆ ಹಾಕಿ ಇಟ್ಕೋಬೇಕ್ರಿ. ಈಗ ನಾನು ತಣ್ಣೀರಿಗೆ ಹಾಕಿ ಎತ್ತಿ ಇಟ್ಟಿದ್ದೀನಿ ನೋಡಿರಿ. ಈ ಕಡೆ ಒಗ್ಗರಣೆ ರೆಡಿ ಆಗೈತೆ ನೋಡಿರಿ. ಅಂದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಹುರಿದ ಮೇಲೆ ನಾನಿಲ್ಲಿ ಮೆಣಸಿನ್ಕಾಯಿ ಚಟ್ನಿ ಹಾಕಿದ್ದೀನಿ ರೀ. ಮೊನ್ನೆ ಮಾಡಿದ್ದೆಲ್ಲ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಕರ್ಬೇವು, ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಅದೇ ಚಟ್ನಿನ ಇದಕ್ಕೆ ಹಾಕಿದ್ದೀನಿ ರೀ. ಅಂದ್ರೆ ನಮ್ಮ ಮನೆಯೊಳಗೆ ಜಾಸ್ತಿ ಖಾರ ಇಷ್ಟಪಡೋಂಗಿಲ್ಲ, ಹೀಗಾಗಿ ತಿಂದರೆ ನಾನೇ ತಿನ್ನಬೇಕಾಗುತ್ತೆ. ಅದಕ್ಕಂತ ಅದು ಹಾಗೆ ಇತ್ತಲ್ಲ, ವೇಸ್ಟ್ನೂ ಆಗಲ್ಲ. ಮತ್ತು ಈ ರೀತಿ ಚಟ್ನಿ ಹಾಕಿಬಿಟ್ರೆ ಪಲ್ಯನೂ ಟೇಸ್ಟ್ ಆಗುತ್ತೆ. ಮತ್ತು ಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ತೆಗ್ಯಾಕೆ ಮತ್ತೊಂದು ಕೆಲಸನ ರೀ. ಅಂದ್ರೆ ಮಕ್ಕಳಿಗೆ ಇಷ್ಟ ಆಗಂಗಿಲ್ಲ ಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿಬಿಟ್ರೆ. ಈಗ ಮೆಣ್ಸಿನ್ಕಾಯಿ ಪೇಸ್ಟ್ ಮತ್ತು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಚಲೋತ್ನಾಗ ಹುರ್ಕೊಂಬಿಟ್ಟು ನಾನಿಲ್ಲಿ ಸ್ವಲ್ಪ ಒಗ್ಗರಣೆನ ಎತ್ತಿ ಇಟ್ಕೊತೀನಿ ರೀ. ಅಂದ್ರೆ ಮೊಸರು ಒಗ್ಗರಣೆಗೆ ಅಂದ್ರೆ ಮಾಡ್ಕೊತೀವಲ್ಲ ಮೊಸರು ಒಗ್ಗರಣೆ ಏನು, ಅದಕ್ಕೆ ಮಿಕ್ಸ್ ಮಾಡಕ್ಕೆ ಬರ್ತೈತಿ. ಸ್ವಲ್ಪ ಒಂದು ಬಟ್ಲಷ್ಟು ಮೊಸರು ಅದು ಒಗ್ಗರಣೆ ಎತ್ತಿ ಇಟ್ಕೊಂಡ್ಬಿಟ್ಟು ಉಳಿದಿದ್ದ ಒಗ್ಗರಣೆ ಏನಿತ್ತಲ್ಲ ಉಳ್ಳಾಗಡ್ಡಿದು ಅದಕ್ಕೆ ಬಟಾಟೆ ಮ್ಯಾಶ್ ಮಾಡಿ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಒಂದು ಚಮಚದಷ್ಟು ಸಕ್ಕರೆ ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಮತ್ತು ಕೊತ್ತಂಬರಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಬಿಟ್ರೆ ಬಟಾಟೆ ಪಲ್ಯನೂ ರೆಡಿ ಆಗುತ್ತೆ ನೋಡಿರಿ. ಈ ರೀತಿ ಮಾಡಿಬಿಟ್ರೆ ದೋಸಾಕ್ಕೆ ಸಖತ್ತಾಗಿರ್ತೈತಿ. ನೀವು ಚಪಾತಿಗೂ ತಿನ್ಬೋದು, ಬಟ್ ಸಿಂಪಲ್ಲಾಗಿ ಈ ರೀತಿ ಮಾಡಿಬಿಟ್ರೆ ಚಲೋ ಆಕೈತ್ರಿ. ಎಲ್ಲರೂ ಇದೇ ರೀತಿ ಮಾಡ್ತಾರಂತ ಅನ್ಕೊತೀನಿ ನಾನು. ಅಂದ್ರೆ ಒಬ್ಬೊಬ್ಬರು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ, ಟೊಮೆಟೊದು ಹಾಕ್ತಾರೆ. ಯಾವಾಗಲೂ ಬಟಾಟೆ ಪಲ್ಯಕ್ಕೆ ಟೊಮೆಟೊ ಹಾಕಿಬಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ನಮ್ಗೆ. ಒಬ್ಬೊಬ್ರು ಹಾಕ್ತಾರೆ, ಅವ್ರ ಇಷ್ಟದ ಪ್ರಕಾರ ರೀ ಅದು. ಈಗ ಅದು ಬಟಾಟೆ ಪಲ್ಯ ರೆಡಿ ಮಾಡಿ ಇಟ್ಬಿಟ್ಟು ಮೊಸರು ಒಗ್ಗರಣೆ ಅಂತ ಅಂದಿದ್ದೆ ಅಲ್ರಿ, ಒಂದು ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಮೊಸರನ್ನ ತೊಗೊಂಡ್ಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಅದು ಮೊಸರೊಳಗೆ ಸ್ವಲ್ಪ ಗಂಟು ಗಂಟು ಇರುತ್ತಲ್ರಿ, ಆ ರೀತಿ ಇದ್ದಾಗ ಚಲೋ ಅನ್ಸಂಗಿಲ್ಲ. ಈ ರೀತಿ ಚಲೋತ್ನಾಗೆ ಬೀಟ್ ಮಾಡ್ಕೊಂಬಿಡ್ಬೇಕು, ಅಂದ್ರೆ ಗಂಟೆಲ್ಲ ಹೋಗ್ಬಿಡ್ತಾವ್ರಿ. ನೀವು ಚಮಚಲ್ಲಿ ಆದರೂ ಬೀಟ್ ಮಾಡ್ಕೋಬೋದು, ಇಲ್ಲ ಬೀಟರ್ಲಿ ಆದರೂ ಬೀಟ್ ಮಾಡ್ಕೋಬೋದು. ನಾನಿಲ್ಲಿ ಚಮಚಲ್ಲೇ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದೇನು ಒಗ್ಗರಣೆ ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ, ಅದನ್ನ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮೊಸರು ಒಗ್ಗರಣೆ ರೆಡಿ ಆಗುತ್ತೆ ನೋಡಿರಿ. ಇದು ನೀವು ಚಪಾತಿಗೆ ತಿನ್ಬೋದು, ಅನ್ನಕ್ಕೂ ತಿನ್ಬೋದು, ಮತ್ತು ರೊಟ್ಟಿಗೆ ಆಗಲಿ, ದೋಸಾಕ್ಕೆ, ಇಡ್ಲಿಗೆ ಎಲ್ಲದಕ್ಕೂ ನಡಿತೈತಿ ನೋಡಿರಿ. ಸಿಂಪಲ್ಲಾಗಿರ್ತೈತಿ. ಈ ರೀತಿ ಅಡುಗೆ ಮಾಡೋಕೆ ಇಷ್ಟ ಇಲ್ಲಾರ್ದಾಗ ಇದೊಂದು ಮೊಸರು ಒಗ್ಗರಣೆ ಮಾಡ್ಕೊಂಬಿಟ್ಟು ಬಿಸಿ ಅನ್ನಕ್ಕೂ ತಿಂದ್ಬಿಟ್ರೆ ಮಸ್ತ್ ಆಗ್ತೈತಿ. ಇವತ್ತು ನಾನು ದೋಸೆ ಸಂಗಟ ಕೊಡ್ಬೇಕಂತ ಈ ರೀತಿ ರೆಡಿ ಮಾಡಿ ಇಟ್ಟಿದ್ದು. ಈಗ ಪಾಲಕ್ ಏನು ನಾನು ಬೆನ್ಸ್ಬಿಟ್ಟು ನೀರೊಳಗೆ ಹಾಕಿಟ್ಟಿದ್ದೆ ಅಲ್ರಿ, ಅದಕ್ಕೆ ಸ್ವಲ್ಪ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ನೈಸಾಗಿ ಪೇಸ್ಟ್ ಮಾಡ್ಕೊಂಡು ತಿಂದರೆ, ಅಂದ್ರೆ ಗ್ರೀನ್ ಕಲರೇ ದೋಸೆ ಏನು ಮಾಡ್ತೀವಲ್ಲ ಇದನ್ನ ಹಾಕಿಬಿಟ್ಟು ಮಾಡ್ರೆ ಆಯಿತು. ಇದು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಕಲರ್ಫುಲ್ಲಾಗಿಯೂ ಇರ್ತೈತಿ ರೀ, ಮಕ್ಕಳಿಗೆ ಭಾಳ ಇಷ್ಟ ಆಗ್ತೈತಿ. ಸಿಂಪಲ್ಲಾಗಿ ಒಂದೇ ರೀತಿ ಮಾಡಿಕೊಟ್ರೆ ಇಷ್ಟ ಆಗಂಗಿಲ್ಲ. ನನಗಂತೂ ಈ ರೀತಿ ವೆರೈಟಿ ಅಡುಗೆ ಮಾಡೋಕೆ ಭಾಳ ಇಷ್ಟ ಆಗ್ತೈತಿ ನೋಡಿರಿ. ಏನು ಪಾಲಕ್ ಪೇಸ್ಟ್ ಮಾಡಿದ್ದೆಲ್ಲ ಅದು ಜಾಸ್ತಿ ಆಗುತ್ತೆ ರೀ ಕ್ವಾಂಟಿಟಿ, ಅದಕ್ಕಂತ ಸ್ವಲ್ಪ ಎತ್ತಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಅದನ್ನ ಒಂದು ಹೊಸ ರೆಸಿಪಿನ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ನೀವು ರಾತ್ರಿ ಹೊತ್ತನೇ ಈ ರೀತಿ ರೆಡಿ ಮಾಡಿಟ್ಬಿಟ್ಟು ಬೆಳಗ್ಗೆ ದೋಸೆಕಾದರೂ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ನೀವು ಚಪಾತಿ ಹಿಟ್ಟಿಗಾದರೂ ಹಾಕಿಬಿಟ್ಟು ಚಪಾತಿ ಆದರೂ ಮಾಡ್ಕೋಬೋದು. ಈಗಿನ ಮಕ್ಕಳಂತೂ ಪಾಲಕ್ ತಿನ್ನಂಗೆ ಇಷ್ಟಪಡಂಗಿಲ್ಲ ರೀ. ಈ ರೀತಿ ಮಾಡಿಕೊಟ್ರೆ ಅವರಿಗೆ ಪಾಲಕ್ ಹಾಕಿವಂತ ಗೊತ್ತೂ ಆಗಂಗಿಲ್ಲ, ಕಲರ್ಫುಲ್ ಐತೆ ಅಂತ ಇಷ್ಟಪಟ್ಟು ತಿಂತಾರೆ.
ಈಗ ಅದು ಗ್ರೀನ್ ಕಲರ್ ಮಾಡೋಕೆ ಪಾಲಕನ್ನು ಪೇಸ್ಟ್ ಮಾಡಿ ಇಟ್ಟಿದ್ದೀನಲ್ರಿ. ಈ ಕಡೆ ಒಂದು ಅರ್ಧ ಹೋಳಷ್ಟು ಬೀಟ್ರೂಟ ಸಣ್ಣ ಕಟ್ ಮಾಡಿಬಿಟ್ಟು ಅದನ್ನು ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ದೋಸೆ ಹಿಟ್ಟಿತ್ತಲ್ರಿ, ಅದನ್ನ ಸ್ವಲ್ಪ ಎತ್ತಿ ಇಟ್ಕೊತೀನಿ, ನಾಳೆ ಪಡ್ಡು ಮಾಡೋಕೆ ಬರ್ತೈತ್ರಿ. ಅದಕ್ಕಂತ ಸ್ವಲ್ಪ ಎತ್ತಿ ಇಟ್ಕೊಂಡ್ಬಿಟ್ಟು ಉಳಿದಿದ್ದ ಹಿಟ್ಟಿಗೆ ಉಪ್ಪು ಹಾಕ್ತೀನಿ. ಎಲ್ಲದಕ್ಕೂ ಉಪ್ಪು ಹಾಕಕ್ಕೆ ಹೋಗಬಾರ್ದು. ಅಂದ್ರೆ ನಾವು ನಾಳೆ ಮಾಡೋದಿದ್ರೆ ಇವತ್ತಿನ ಉಪ್ಪನ್ನು ಹಾಕಿಬಿಟ್ಟು ಇಡಾಕೆ ಹೋಗಬಾರ್ದು. ಅದಕ್ಕಂತ ಸ್ವಲ್ಪ ಎತ್ತಿಟ್ಕೊಳಕತ್ತೀನಿ ನೋಡಿರಿ. ಈಗ ಎತ್ತಿಟ್ಕೊಂಡ್ಬಿಟ್ಟು ಇದೇನು ಉಳಿದಿದ್ದ ಹಿಟ್ಟಿತ್ತಲ್ಲ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಮಚದಷ್ಟು ಸಕ್ಕರೆ ಹಾಕಬೇಕು. ಯಾವಾಗಲೂ ದೋಸೆ ಮಾಡಮ್ದಾಗ ಸ್ವಲ್ಪ ಸಕ್ಕರೆ ಹಾಕಿಬಿಟ್ರೆ ಒಂದು ಕಲರ್ ಕೆಂಪು ಬರ್ತೈತ್ರಿ ದೋಸಾದ ಕಲರ, ಮತ್ತು ಚಲೋನು ಅನ್ನಿಸ್ತೈತಿ. ಅದಕ್ಕಂತ ಸ್ವಲ್ಪ ಉಪ್ಪು ಮತ್ತು ಒಂದು ಚಮಚದಷ್ಟು ಸಕ್ಕರೆ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಿಮ್ಗೆ ಯಾವ ಕಲರ್ ಬೇಕಲ್ಲ ಅದಕ್ಕೆ ಇದೇ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು, ಮಸ್ತ್ ಕಲರ್ಫುಲ್ ದೋಸೆನ ಮಾಡ್ಕೋಬೋದು ನೋಡಿರಿ. ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಅಂದ್ರೆ ಕಲರ್ ಮಿಕ್ಸ್ ಮಾಡಿ ಮಾಡೋಕ್ಕಿಂತ ಈ ರೀತಿ ತರಕಾರಿ ಬೆಳೆಸ್ಬಿಟ್ಟು ಕಲರ್ಫುಲ್ಲಾಗಿ ಮಾಡಿಕೊಟ್ರೆ ಮಕ್ಕಳಿಗೆ ಇಷ್ಟ ಆಗ್ತೈತಿ, ನಮಗೂ ಖುಷಿ ಆಗ್ತೈತಲ್ರಿ. ಸಣ್ಣ ಸಣ್ಣ ಮಕ್ಳಿಗೆ ಕಲರ್ಫುಲ್ಲಾಗಿ ತಿನ್ನಕ್ಕೆ ಇಷ್ಟಪಡ್ತಾರೆ, ಒಂದೇ ರೀತಿ ಇಷ್ಟಪಡಂಗಿಲ್ಲಲ್ರಿ. ಮತ್ತು ಕ್ಯಾರೆಟ್ ಆಗಲಿ, ಮತ್ತು ಬೀಟ್ರೂಟ್ ಆಗಲಿ, ಪಾಲಕ್ ಆಗಲಿ, ಮತ್ತು ಅವರು ತಿನ್ನಕ್ಕೂ ಇಷ್ಟಪಡಂಗಿಲ್ಲ ರೀ. ಈ ರೀತಿ ಮಾಡಿಕೊಟ್ರೆ ನಾವು ಅವ್ರಿಗೆ ತಿನ್ನಿಸ್ದಂಗೂ ಆಗುತ್ತೆ ಮತ್ತು ಅವ್ರಿಗೆ ಇಷ್ಟನೂ ಆಗುತ್ತಲ್ರಿ. ನಿಮ್ಗೆ ಇಷ್ಟ ಆಗೈತಿ ಇಲ್ಲ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ನನಗಂತೂ ಈ ರೀತಿ ಕಲರ್ಫುಲ್ಲಾಗಿ ಮಕ್ಳಿಗೆ ಮಾಡಿಕೊಡೋದು ಇಷ್ಟ ಆಗುತ್ತೆ ನೋಡಿರಿ. ಫಸ್ಟ್ನೇ ಹಿಡ್ಕೊಂಡು ಅಷ್ಟೇ ಮನೋತನ್ನು ಸಣ್ಣವ್ರು ಇದ್ದಂದು ಹಿಡ್ಕೊಂಡು ಏನಾದರೂ ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಇರ್ತೀನಿ ನಾನು. ಈಗ ಕಲರ್ಫುಲ್ ದೋಸೆ ಮಾಡೋಕ್ಕೆ ಎರಡು ರೀತಿ ಹಿಟ್ಟು ರೆಡಿ ಆಗೈತೆ ನೋಡಿರಿ. ನಿಮ್ಗೆ ಆರೆಂಜ್ ಕಲರ್ ಬೇಕಂದ್ರೆ ನೀವು ಕ್ಯಾರೆಟನ್ನು ತುರಿದ್ಬಿಟ್ಟು ಅಥವಾ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿಕೊಂಡು ಅದನ್ನು ಇದೇ ರೀತಿ ಮಾಡಿ ಕೊಡ್ಬೋದು ರೀ. ಅಂದ್ರೆ ಕ್ಯಾರೆಟ್ ತಿನ್ಲಿಕ್ಕಂದ್ರೆ ಅದನ್ನ ಮಿಕ್ಸಿಗೆ ಹಾಕಿಬಿಟ್ಟು ಪೇಸ್ಟ್ ಮಾಡಿ ಹಂಗೆ ತಿಂದ್ರೆ ಒಳ್ಳೇದೇ ಖರೆ ರೀ. ತಿನ್ಲಿಕ್ಕಂದ್ರೆ ಈ ರೀತಿ ಮಾಡ್ಕೋಬೋದು. ಬೀಟ್ರೂಟ್ ಅಂತೂ ತಿನ್ನಕ್ಕೆ ಇಷ್ಟಪಡಂಗಿಲ್ಲ ರೀ. ನೀವು ಪಲ್ಯ ಆದರೂ ಮಾಡ್ಕೊಡ್ಬೋದು, ಇಲ್ಲಾಂದ್ರೆ ಈ ರೀತಿ ದೋಸೆ ಅಥವಾ ಚಪಾತಿ ಯಾವುದಾದ್ರೂ ಒಂದು ಮಾಡಿಕೊಡ್ಬೋದು ನೋಡಿರಿ. ನಾನಂತೂ ಭಾಳ ದಿವಸದಿಂದ ಇದೇ ರೀತಿ ಮಾಡ್ತೀನಿ. ಅಂದ್ರೆ ಚಪಾತಿಗೆ ಹಾಕಿ ಕೊಡೋದು ಮತ್ತು ದೋಸೆಗೆ ಹಾಕಿ ಕೊಡೋದು, ಯಾವುದಾದ್ರೂ ಒಂದೇ ಮಾಡಿ ಕೊಟ್ಬಿಟ್ಟು ಅವ್ರಿಗೆ ತಿನ್ಸೋದು ಅಷ್ಟೇ ಕೆಲಸ ರೀ. ಈಗ ತನುಗ ತಲೆ ಹಿಕ್ಕಿ ಬಂದುಬಿಟ್ಟು ಮತ್ತು ದೋಸೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಈ ರೀತಿ ಮೂರು ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ನೀವು ದೋಸೆ ಮಾಡ್ಕೋಬೋದು, ಇಲ್ಲ ಒಂದೊಂದೇ ಸಪ್ರೇಟಾಗಿ ಕಲರ್ ಹಾಕಿಬಿಟ್ಟು ದೋಸೆ ಮಾಡ್ಕೋಬೋದು. ಅಂದ್ರೆ ಮಕ್ಕಳು ಯಾವ ರೀತಿ ಇಷ್ಟಪಡ್ತಾರೆ, ನಿಮಗೆ ಮಾಡೋಕ್ಕೆ ಯಾವ ರೀತಿ ಇಷ್ಟ ಆಗುತ್ತಂತ ಆ ರೀತಿ ಮಾಡ್ಕೋಬೋದು ನೋಡಿರಿ. ಎಷ್ಟು ಮಸ್ತ್ ಅನಿಸುತ್ತಲ್ಲ ಈ ರೀತಿ ಕಲರ್ಫುಲ್ಲಾಗಿ ಮಾಡಿಬಿಟ್ರೆ. ಈಗ ನನ್ನ ಮಗ ಇದ್ದರೆ ನಾನು ಮಾಡೋದು ನೋಡಿಬಿಟ್ಟು ನಾನು ಮಾಡ್ತೀನಿ ಮಮ್ಮಿ ಅಂಥೇಳಿ ಮಾಡಾಕತ್ತ ನೋಡಿರಿ. ಅಂದರೆ ಅವ್ರಿಗೆ ಕಲರ್ಫುಲ್ಲಾಗಿದ್ದಾಗ ಮಾಡ್ಬೇಕನ್ನೋ ಅನ್ಸುತ್ತೆ ಮತ್ತು ತಿನ್ಬೇಕಂತನೂ ಅನಿಸುತ್ತಲ್ಲ, ಅದಕ್ಕಂತ ನಾನು ಮಾಡ್ತೀನಿ ಮಮ್ಮಿ ಅಂಥೇಳಿ ಈ ರೀತಿ ಟ್ರೈ ಮಾಡಾಕತ್ತ ನೋಡಿರಿ. ಯಾವ ರೀತಿ ಹಾಕಿಬಿಟ್ಟಾನು. ಹೆಂಗೆ ಕಾಗಲಕ್ಕಾದ್ರೆ ಕಲರ್ಫುಲ್ಲಾಗಿರ್ತೈತಿ ಮತ್ತು ಟೇಸ್ಟ್ನೂ ಇರ್ತೈತಿ ರೀ, ಆರೋಗ್ಯಕ್ಕೂ ಒಳ್ಳೇದಲ್ಲ. ನಾವೇನು ಕಲರ್ ಮಿಕ್ಸ್ ಮಾಡಿರಲ್ಲ, ನ್ಯಾಚುರಲ್ಲಾಗಿ ತರಕಾರಿ ಹಾಕಿಬಿಟ್ಟು ಮಾಡಿರ್ತೀವಲ್ಲ.
ಡಬ್ಬಿಗೆ ಮಾತ್ರ ಈ ರೀತಿ ಮಾಡಿಕೊಟ್ಬಿಟ್ರೆ ಮಕ್ಕಳಿಗೆ ಸಖತ್ ಇಷ್ಟ ಆಗುತ್ತೆ ನೋಡ್ರಿ. ಎಲ್ಲ ಮಕ್ಕಳೆಲ್ಲ ಇವ್ರ ಡಬ್ಬಿ ನೋಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಷ್ಟು ಕಲರ್ಫುಲ್ಲಾಗಿನೂ ಕಾಣಿಸುತ್ತೆ ಮತ್ತು ಇಷ್ಟನೂ ಆಗುತ್ತೆ. ಮತ್ತು ಸ್ಪೆಷಲಾಗಿ ತರಕಾರಿ ತಿನ್ನಿಸ್ದಂಗೂ ಆಗುತ್ತೆ. ಮಕ್ಕಳ ಡಬ್ಬಿಗೆ ರೀ ಈ ರೀತಿ ಮಿನಿ ದೋಸೆ ಮಾಡಿ ಕೊಟ್ಬಿಟ್ರೆ ಅವ್ರಿಗೆ ಇಷ್ಟ ಆಗ್ತೈತಿ. ಮತ್ತು ಅದು ಮಧ್ಯಾಹ್ನ ತನಕ ಮೆತ್ತಗೂ ಇರ್ತಾವೆ ರೀ. ನೀವು ತುಪ್ಪ ಅಥವಾ ಬೆಣ್ಣೆ ಹಾಕಿಬಿಟ್ಟು ಬೆನ್ಸ್ಬಿಟ್ರೆ ಇನ್ನೂ ಟೇಸ್ಟ್ ಆಗ್ತಾವೆ ನೋಡ್ರಿ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದಾವೆ ಕಲರ್. ಎರಡು ಸೈಡ್ ಸ್ವಲ್ಪ ಬೆನ್ಸ್ಕೊಂಡ್ರೆ ಆಯಿತು, ಮಸ್ತಾಗಿ ಕಲರ್ಫುಲ್ ದೋಸೆ ರೆಡಿ ಆಗ್ತಾವೆ ನೋಡ್ರಿ. ನೀವು ಒಂದ್ಸಲ ಸಣ್ಣ ಸಣ್ಣ ಮಕ್ಕಳಿದ್ರೆ ಈ ರೀತಿ ಟ್ರೈ ಮಾಡಿರಿ, ಇಷ್ಟಪಟ್ಟು ತಿಂತಾರು ಮತ್ತು ಖುಷಿನೂ ಆಗ್ತೈತೆ. ಅವ್ರ ಮುಖದೊಳಗೆ ಖುಷಿ ನೋಡೋದು ನಮ್ಮ ತಾಯಿ ಆದವ್ರ ಕರ್ತವ್ಯ ಅಲ್ರಿ. ಈಗ ನೀವು ಮಿನಿ ದೋಸೆ ಆದರೂ ಮಾಡ್ಕೋಬೋದು, ಈ ರೀತಿ ದೊಡ್ಡ ದೋಸೆ ಆದ್ರೂ ಮಾಡ್ಕೋಬೋದು. ಸಣ್ಣ ಮಕ್ಕಳಿಗೆ ಸಣ್ಣ ದೋಸೆ ಮಾಡಿಕೊಡೋದು, ದೊಡ್ಡ ಮಕ್ಕಳಿಗೆ ಆದರೆ ದೊಡ್ಡ ದೋಸೆ ಮಾಡಿಕೊಡೋದು. ಸುಮ್ಮನೆ ಹೇಳಾಕತ್ತೀನಿ ರೀ, ಅಂದರೆ ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತಲ್ಲ ಆ ರೀತಿ ಮಾಡ್ಕೋಬೋದು. ಈಗ ಎಲ್ಲ ರೀತಿ ದೋಸೆನ ಈ ರೀತಿ ರೆಡಿ ಮಾಡ್ಕೊಂಡಿದ್ದು ನೋಡಿರಿ. ದೊಡ್ಡ ಸ್ವಲ್ಪ ಮತ್ತು ಸಣ್ಣ ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದು. ಈಗ ಮಸ್ತಾಗೆ ಪ್ಲೇಟು ರೆಡಿ ಆಗೈತೆ ನೋಡಿರಿ. ಬಟಾಟಿ ಪಲ್ಯ ಮತ್ತು ಮೊಸರು ಒಗ್ಗರಣೆ, ಮೂರು ರೀತಿ ದೋಸೆ, ಮಿನಿ ದೋಸೆನೂ ಐತಿ ಮತ್ತು ದೊಡ್ಡ ದೋಸೆನೂ ಮಾಡ್ಕೊಂಡಿದ್ದು. ನಿಮಗೆ ಇಷ್ಟ ಆಗೈತಿಲ್ಲ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮತ್ತು ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಒಂದ್ಸಲ ಟ್ರೈ ಮಾಡಿರಿ. ಟೇಸ್ಟ್ ಆಗ್ತಾವೆ ಮತ್ತು ಮಸ್ತ್ನು ಅನಿಸ್ತೈತ್ರಿ, ತಿನ್ನಕ್ಕೆ ಖುಷಿ ಅನಿಸ್ತೈತಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಅನಿಸ್ತೈತಿ ನೋಡಿರಿ. ಈ ರೀತಿ ಪ್ಲೇಟ್ ರೆಡಿ ಇದ್ಬಿಟ್ರೆ ಮಸ್ತಾಗಿ ಯಾವಾಗ ತಿನ್ನೋಣಪ್ಪ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗ್ತೈತಿ. ಈಗ ಮನುನು ವೇಟ್ ಮಾಡಾಕತ್ತಾನ್ರಿ. ಮನು ನಾನೀಗ ಇದನ್ನ ಪ್ಲೇಟ ಖಾಲಿ ಮಾಡ್ತೀವಿ ನೋಡಿರಿ. ಮಸ್ತಾಗಿ ಕಲರ್ಫುಲ್ ದೋಸೆನ. ಮತ್ತು ಮೊಸರು ಒಗ್ಗರಣೆನೂ ಭಾಳ ಮಸ್ತ್ ಆಗ್ತೈತ್ರಿ. ಚಟ್ನಿ ಮಾಡೋಕೆ ಇಷ್ಟ ಇದ್ದಿತ್ತಿಲ್ಲ ಅಂದ್ರೆ ಈ ರೀತಿ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಮತ್ತು ಕೊಬ್ಬರಿ ಇದ್ದಿತ್ತಿಲ್ಲ ಅಂದ್ರೂ ಈ ರೀತಿ ಮಾಡ್ಕೊಂಡು ಊಟ ಮಾಡ್ಬೋದು. ಈಗ ನಾನು ಟೇಸ್ಟ್ ನೋಡಾಕತ್ತೀನಿ ರೀ. ಮನುಗ ಬಾರಪ್ಪ ಅಂತಂದ, ನೀವು ತೋರ್ ಮಮ್ಮಿ ನಾನು ಬರ್ತೀನಿ ಅಂತ ಅನ್ನಕತ್ತಿದ್ದ. ನೀವು ಅನ್ಬೋದು ಇಷ್ಟೆಲ್ಲ ತಿಂತೀರೇನಕ್ಕ ಅಂತೇಳಿ. ಇಲ್ಲ ರೀ, ಮನು ನಾನು ಇಬ್ಬರು ತಿಂತೀವಿ. ಮತ್ತು ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ.